ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಪ್ರೀತಿಯ ಹುಡುಗ Amogh Shambu ಮಾತಾಡ್ತಾ ಇದ್ದೀನಿ. ಬರಹಗಾರ, ಚಲನಚಿತ್ರ ನಿರ್ದೇಶಕ, ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಪಕ್ಷದ ಸದಸ್ಯ, ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘ ಆರ್ ಎಸ್ ಎಸ್ ಸದಸ್ಯ. ನನ್ನ ತುಂಬು ಪ್ರೀತಿಯ ಆ, ಅಣ್ಣರಾದಂತಹ ಸನ್ಮಾನ್ಯ ಶ್ರೀ ಬಿ ವೈ ರಾಘವೇಂದ್ರ ಅಣ್ಣ ಅವರಿಗೆ ನಮಸ್ಕಾರ ತಿಳಿಸ್ತಾ, ಮತ್ತು ನಮ್ಮ ಶಿವಮೊಗ್ಗ ಕ್ಷೇತ್ರದ ಮತದಾರರಿಗೆ, ಯುವ ಮತದಾರರಿಗೆ ಮತ್ತು ನಮ್ಮ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗೆ ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ಈ ಬಾರಿ ಲೋಕಸಭಾ ಚುನಾವಣೆ ಶಿವಮೊಗ್ಗ ಕ್ಷೇತ್ರದಲ್ಲಿ ನಡೀತಾ ಇರೋದೆ. ಮೇ ಏಳರಂದು ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ನಾವು ಮಾಡ್ತಿರುವಂಥ ಒಂದು ಸ- ಒಂದು ಆ, ದೇಶದ ಅಭಿವೃದ್ಧಿಗಾಗಿ ಒಂದು ಲೋಕಸಭಾ ಚುನಾವಣೆ ಅಂದಾಗ ಪ್ರತಿಯೊಬ್ಬರು ಮತದಾನ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಈ ಬಾರಿ ಬಿ ವಿ ರಾಘವೇಂದ್ರ ಅಣ್ಣ ಅವರು ಮತ್ತೊಮ್ಮೆ ಆ, ಲೋಕಸಭಾ ಚುನಾ- ಚುನಾವಣೆಯಲ್ಲಿ ನಿಂತಿರೋದು ತುಂಬಾನೇ ಖುಷಿ, ಸಂತೋಷ ಪಡುವಂತ ವಿಚಾರ. ಮೇ ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮ್ಮ ದೇಶದ ಮತ್ತು ನಮ್ಮ ಕರ್ನಾಟಕ ನಾಡಿನ ಜನತೆ ಮತವನ್ನು ನೀಡುವುದು ನಮ್ಮೆಲ್ಲರ ಕರ್ತವ್ಯ. ದಯವಿಟ್ಟು ಶಿವಮೊಗ್ಗ ಕ್ಷೇತ್ರದ ಜನತೆ, ಆ, ಯುವ ಮತದಾರರು ನಮ್ಮ ತುಂಬು ಪ್ರೀತಿಯ ಅಣ್ಣರಾದಂತಹ ಬಿ ವಿ ರಾಘವೇಂದ್ರ ಅಣ್ಣ ಅವ್ರಿಗೆ ಆ, ಮತವನ್ನು ನೀಡಿ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತ ಕೈ ಮುಗಿದು ಕೇಳ್ಕೊಳ್ತೀನಿ. ಅವರ ಕ್ರಮ ಸಂಖ್ಯೆ ಎರಡು, ನನ್ನ ತುಂಬು ಪ್ರೀತಿಯ ಬಿ ವಿ ರಾಘವೇಂದ್ರ ಅಣ್ಣ ಅವರ ಆ, ಕ್ರಮ ಸಂಖ್ಯೆ ಎರಡಾಗಿದೆ. ದಯವಿಟ್ಟು ಕಮಲ ಗುರುತಕ್ಕೆ, ಬಿಜೆಪಿ ಪಕ್ಷಕ್ಕೆ ನಿಮ್ಮ ಮತವನ್ನು ನೀಡಿ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಶುಭ ಹಾರೈಕೆಗಳು, ಆ, ಧನ್ಯವಾದ. ಜೈ ಗಣೇಶ, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮೇ ಏಳು ಮಂಗಳವಾರ ಮತದಾನ. ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರ ಕ್ರಮ ಸಂಖ್ಯೆ ಎರಡು. ಸಮಗ್ರ ಅಭಿವೃದ್ಧಿಗಾಗಿ ಕ್ರಮ ಸಂಖ್ಯೆ ಎರಡರ ಕಮಲದ ಗುರುತಿಗೆ ಮತ ನೀಡಿ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಲು ಕ್ರಮ ಸಂಖ್ಯೆ ಎರಡಕ್ಕೆ ನಮ್ಮ ಮತ.